ಮದ್ವೆ ಯಾಕಾಗಿಲ್ಲ ನೀವು ಹುಡುಗಿಗಳು ನೋಡಿದ್ರೆ ಆಗಲ್ಲ ಯಾಕೆ ಅವ್ರೇನ್ ಮಾಡೋರು ನಿಮಗೆ ನಿಮ್ಗೆ ಏನ್ ಮಾಡಿದ್ದಾರೆ ಅಂದ್ರೆ ನನ್ಗೆ ಆಗಲ್ಲ ಬೇಡ ಲವ್ ಗಿವ್ ಮಾಡಿದ್ರ ಯಾರ್ನಾರಾ ಪ್ರೀತಿ ಪ್ರೀತಿ ಮಾಡಿದ್ರ ಅಂದೆ ಮಾಡಿಲ್ವಾ ಒಳ್ಳೆಯವ್ರ ಹಂಗಾರ ನಂತರ ಬನ್ನಿ ಬನ್ನಿ ಹಂಗೆ ಮರೇಕ್ರಿ ರೋಡಲ್ಲಿ ಮಲಗಿದ್ರಾ ಅಣ್ಣ ನಮಸ್ಕಾರ ಏನು ಹೆಸರು ನಾರಾಯಣ್ಣ ಯಾವ ಊರು ಹೆಬ್ಬಾ ಹೆಬ್ಬಾಳ ಹೆಬ್ಬಾಳ ದತ್ರ ಹೆಬ್ಬಾಳನ ಅಂದರೆ ಹೆಬ್ಬಾಳದತ್ರ ಅಂದರೆ ಹೆಂಡತಿ ಅಣ್ಣ ಯಾವಿಲ್ಲ ಯಾಕೆ ಎಷ್ಟನೇ ವಯಸ್ಸಿಗೆ ಬೇಡ ಅಂತ ಸುಮ್ಮಾದ್ರಿ ಅಪ್ಪ ಅಮ್ಮ ಯಾವೂ ಇಲ್ಲ ಈ ಕಡೆ ನೋಡಿ ಇಲ್ಲಿ ಇಲ್ಲಿ ನನ್ನ ನೋಡಿ ಬಂದು ಬಳಗ ಹಾ ಯಾವು ಇಲ್ಲ ಕಣಪ್ಪ ಯಾರನ್ನ ಒಂದು ತುತ್ತು ಸಾಕು ಅಂತ ನಾನು ಇದ್ದೀನಿ ಹಾ ಊಟ ಮಾಡಿಲ್ವಾ ಎಷ್ಟು ದಿನ ಆಯ್ತು ಊಟ ಮಾಡಿ ಏನು ಒಂದು ಮೂರು ದಿನ ಮೂರು ದಿನ ಆಯ್ತು ಊಟ ಮಾಡಿ ನನ್ನ ನೋಡಿ ಇಲ್ಲಿ ನನ್ನ ನನ್ನ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೀರಾ ಚೆನ್ನಾಗಿ ಕಾಣಿಸ್ತಾ ಇದೀರಾ ಹಾ अरे क्या चना के दाद के न मजे बड़ा सुनना है बेटा सुनना है बुटरा ये इसने क्लास होती जरा नम पाठ करने गिस्कूल लाके दाए हाँ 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 नम ताता आत्मिका करना हाँ नम ताए नम चिका पातिसा करना हाँ नम माजिया इतिशा करना हाँ इन्नं चिका पातिसा करना हाँ इन्नं चिका पातिसा करना हाँ ಮಾರ್ನಿಂಗ್ ಸೊ ಟೈಮು ಇಸ್ಕೋಲ್ ಟೈಮಿಗೆ ಐದು ಒಂದೇ ಹೌದಾ ಸ್ವಂತ ಊರ್ ಯಾವ ಊರು ನಿಮ್ಮದು ಮಲೆ ಮಲ್ಲೇಶ್ವರಮ್ ಹತ್ರ ಅಲ್ಲಿ ಹಾಂ ಎಲ್ಲಪತಿ ಟಿಬರ್ಗೆ ಹದಿನೆಂಟನೇ ಎಂಟನೇ ಕ್ರಾಸು ಎಂಟನೇ ಕ್ರಾಸು ಮಧ್ಯಾಹ್ನ ಊಟ ಮಾಡಿದ್ರಾ ಇಲ್ವಾ ಎಣ್ಣೆ ಯಾರಿಸಿದ್ವು ಪೊಲೀಸ್ನವ್ರ ಏನಿಟ್ಟಂತೆ ಹೌದಾ ನಾನು ರೋಡಲ್ ಮಲಿಕೊಂಡ್ರೆ ನಿಮ್ಗೆ ಸಮಸ್ಯೆ ಅಂತ ತಾನೆ ನೈಟ್ ಒಳಗೆ ಕರೆಕ್ಟ್ ನೋಡಿ ಯಾವಾಗ ರಾತ್ರಿ ಹೋದ್ ಬಂದ್ ಕೇಳೋರು ಪೊಲೀಸ್ ಅವ್ರು ಇವಾಗ ಅಗ್ಲತಲ್ಲೇ ಕೇಳ್ತಾವ್ರೆ ಏನಂತೀರ ಅವ್ರಿಗೆ ಮಾತಾಡಿದ್ರಿ ನೋಡಿ ಇವಾಗ ಹಂಗ ನನಗೆ ಕಿಲಾಡಿ ತಾತ ನೀನ್ ಹಂಗಾರೆ ಯಜಮಾನ್ರೇ ಅಣ್ಣ ತಮ್ಮ ಎಲ್ಲವ್ರೆ ಮೇಲ್ಗಡೆ ಇದಾರೆ ನೀವು ಮೇಲೆ ಇವಾಗ ಆಟೋದ ಮೇಲೆ ಇದೀರ ಆಟೋದ ಮೇಲೆ ಏನಿದು ಅಚ್ಚೆ ಏನಿದು ಮಾರಮ್ಮ ಮಾರಮ್ಮನಾ ಮಾರಮ್ಮ ಯಾರು ಮಾರಮ್ಮ ದೇವರು ದೇವರು ಎಲ್ಲಿ ಯಾವ ಊರ ಹತ್ರ ಇರೋ ಮಾರಮ್ಮ ನೋಡ್ತಾ ಇದೀನಿ ಅದೇ ಮೇಲೆ ನಾನು ಟ್ಯಾಟೊ ಹೊತ್ಕೊಬಿಟ್ಟಿದ್ರೇನೋ ಅಂತ ಹಾ ಮದುವೆ ಯಾಕಾಗಿಲ್ಲ ನೀವು ಆ ಹುಡ್ಗಿಗಳ್ನ ನೋಡಿದ್ರೆ ಆಗಲ್ಲ ಯಾಕೆ ಅವ್ರೇನು ಮಾಡೋರು ನಿಮಗೆ ಹಾಂ ಏನ್ ಮಾಡಿದ್ದಾರೆ ನನ್ಗೆ ಆಗಲ್ಲ ಲವ್ ಗು ಮಾಡಿದ್ರ ಯಾರ್ನಾರಾ ಪ್ರೀತಿ ಪ್ರೀತಿ ಮಾಡಿದ್ರ ಅಂದೆ ಮಾಡಿಲ್ವಾ ಒಳ್ಳೆಯವ್ರಂಗಾರ ನಂತರ ಗಾಡಿ ನೋಡ್ಬಿಟ್ರೆ ನಾನ್ ಹತ್ತು ಬಿಡ್ಬೇಕು ಮ್ಯಾಲೆ ಬಾಯ್ಲೆ ಬಾ ಆಮೇಲೆ ಹೋಗನ್ ಇಬ್ರು ಬಾ ಆಮೇಲೆ ಬಾ ಆಮೇಲೆ ಹೋಗನ್ ಬಾ ಗಾಡಿ ನೋಡಿದ ತಕ್ಷಣ ಹತ್ತು ಬಿಡ್ಬೇಕು ಇವ್ರು ಬಾಲ್ಬಲ್ ನಡಿ ಇದನ್ನ ಆಮೇಲೆ ನಡಿ ಅವ್ನು ಕರ್ಕೊಂಡು ಹೋಗ್ಬಿಡ್ಬೇಕು ಒಂದು ರೌಂಡ್ ಇವಾಗ ಬನ್ನಿ ಬನ್ನಿ ಅಣ್ಣ ಎಲ್ಲಿ ಸಿಕ್ಕಿದ್ರಣ ಇವರು

ನಾನು ಹೇಳಿದೆ ಕರ್ಕೊಂಡು ಸರ್ ದೇವ್ರ ಮಕ್ಕಳು ಇದ್ದಂಗೆ ಅವರು ಖಂಡಿತ ತೇಳ್ಸ್ಕೊತೀನಿ ಅಂತ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿವೇಕ್ ನಗರ್ ವಿವೇಕ್ ನಗರ ಪೊಲೀಸ್ ಸ್ಟೇಷನ್ಗೋಗಿ ಲೆಟರ್ನ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ರೆ ಬಹಳ ಸಂತೋಷ ಆಗುತ್ತೆ ಇವತ್ತಿನ ಕಾಲದಲ್ಲಿ ಪಾಪ ಇದೇ ಒಂದು ಕೆಲಸನ ಮಧ್ಯಾಹ್ನದಿಂದ ಮಾಡ್ತಿದ್ದಾರೆ ಅವರು ಸೊ ಸಮಾಜ ಸೇವೆ ಅಂದರೆ ಹೇಗೆ ಈಸಿನಾಗ್ ತುಂಬಾ ಕಷ್ಟ

ಏನಿದು ಕಡಲೆ ಬೀಜ ಸೈಡ್ಸ್ ಓ ಅಜ್ಜನ ಈ ಸೈಡ್ಸ್ ಎಲ್ಲಾ ಮಾಡಿ ಕಂಡಿದ್ದೀಯಾ ಮೋಟ್ ಬಿಡಿ ಮೋಟ್ ಸಿಗರೇಟ್ ನೀ ನಿಜವಾಗ್ಲೇ ಅಲ್ಲ ಎಷ್ಟು ವರ್ಷಗಳಾಗಿತ್ತು ಈ ತರದ ಒಂದು ಸಿಗರೇಟ್ ಮೋಟ್ ಬಿಡಿ ನೋಡಿ ಹಿಡ್ಕೊಂಡು ಅದು ಹಿಡಿಸ್ಬಿಟ್ರಿ ನನ್ನ ಕೈಯಲ್ಲಿ ನೀವು ಪಟ್ನಾ ನಾ ಅಜ್ಕಡಕ್ ಪಟ್ನಾ ಪಟ್ನಾ ನೀ ಏನೇನೆ ಸಿಗಬಹುದು ಓ ಸೈಡ್ಸ್ ತಲೆ ಯಜ್ಮಾನ್ರೇ ಇದೇ ಬೇಡ ಫುಲ್ ಸೈಡ್ ಸಿಟ್ಕೊಂಡವ್ರೆ ಇರ್ಲಿ ಈ ಮಡಗಿದಿರಾ ಹ್ಞೂ ಇರಲಿ ಏನು ಬಾಳೆಹಣ್ಣ ಹ್ಞೂ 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 ಯಾರು ಕೊಟ್ರು ಅಲೋ ಮಲಗೀರೋಗಿ ಯಾರೋ ಕೊಟ್ಟು ಮಲಗಿರ್ವಾಗ ಆಯ್ತು ಬನ್ನಿ ಮಾಡ್ತೀರಿ ಇಳಿರಿ ಆಗುತ್ತೆ ಇಳಿಯೋಕೆ ಹಾಂ ಹ್ಞೂ ಪಕ್ಕ ಎಳೀತೀರಾ ಓ ಬಿಲಾಡಿ ತಾತ ಹಂಗಾರೆ ನೀವು ನೋಡೋಣ ಹ್ಞೂ ಬನ್ನಿ ಈ ಕಡೆ ಬನ್ನಿ ಬನ್ನಿ ಈ ಕಡೆ ಸಾಕು ಬನ್ನಿ ಸಾಕು ಬನ್ನಿ ಬನ್ನಿ ಕಳಿತೀರಾ ಹಾ ಆಯ್ತು

ఇంటర్ ఆక్త ట్రైన్ ఐనూరు ఐనూరు స్టిక్కర్ ఆకలా అనిబిట్టు ఐనూరు రూపాయ కట్బ స్టికర్ తగ్గు నియ్ నాక్త నిరా రైల్గే పంచర్ హిర నీవు స్టికర్ తగబండి ಎಂಥ ಕಿಲಾಡಿ ತಾತ ಇರಬೇಕು ನಾನು ಹಂಗೆ ಸುಮ್ಮನೆ ಹೇಳ್ಬಿಟ್ಟು ನಾ ಕಿಲಾಡಿ ತಾತ ನೀವು ಅಂತ ನೋಡಿ ಹಿಂಚಿರೋ ಟ್ರೈನಿಗೆ ಪಂಚಾರ ಕೊಡೋದೇ ತಾತ ನಷ್ಟೇ ಕತೆ ಗಣಿ ಇದರಲ್ಲಿ ಮೇಲೆ ಇದರಲ್ಲಿ ನಾನು ನೀರು ಗೀರೆಲ್ಲ ಕೊಡ್ತೀನಿ ಎಲ್ಲ ಮಾತ್ರ ಕೇಳಿಬಿಡಿ ಅದೇ ಯಾರು ಬಿಡಿ ಕೈ ಬಿಡಿ ಏನಿಲ್ಲ ಬೀಪ್ ಪೀಸ್ ಊಟ ಮಾಡಿಲ್ಲ ತುಂಬ ಸ್ನಾನ ಇಲ್ಲ ನೀರಿಲ್ಲ ಅಲ್ಲ ತಾತ ಗಡಕ್ಕಾಗಿ ಎರಡು ಮುದ್ದೆ ತಿಂದು ಹುಲಿ ಹುಲಿ ರಾಜ ಹುಲಿ ತರ ರೆಡಿ ಆಗ್ತಿರ ಆಮೇಲೆ ರೆಡಿ ಆಗ್ಬಿಟ್ಟು ಆಮೇಲೆ ಟ್ರೈನಿಗೆ ಪಂಚರ್ ಹಾಕದೆ ಅದೊಂದು ರೆಡಿ ಆದ್ರೆ ಬನಿಯೋಣ ಇವ್ರು ಯಾರು ಇವರು ಇವರು ನಿಮ್ಮನ್ನ ಆಶ್ರಮಕ್ಕೆ ಕರ್ಕೊಂಡ್ಬಂದವ್ರೆ ಎತ್ತಿರ ಆಶ್ರಮದಲ್ಲಿ

ಬನ್ನಿ ಇದರಲ್ಲಿ ಮೇಲೆ ಇದರಲ್ಲಿ ಬನ್ನಿ ಏನು ಗೊತ್ತಾ ಈ ಆಶ್ರಮದ ಹೆಸರು ಜನಸ್ನೇಹಿ ಆಶ್ರಮ ಅಂತ ಆಯ್ತಾ ಇಲ್ಲಿ ಆರಾಮಾಗಿರ್ಬೋದು ಆಗಿ ಎಣ್ಣೆ ಎಣ್ಣೆಗೇನೆ ಕೊಡಲ್ಲ ಏನೋ ಮಾಡ್ಕ ಹೋಗಬೇಕಾ ಎಣ್ಣೆ ಬಿಡಿ ಸಿಗರೇಟ್ ಯಾವುದು ಇಲ್ಲ ಇಲ್ಲಿ ಹ್ಯಾಬಿಟ್ ಆದೇ ಇಲ್ಲ ಬಕ

ಸಾಕು ಇಷ್ಟು ಸಕಾರಾ ಕೊಟ್ಟರೆ ರೆಡಿ ಮಾಡ್ಬಿಡ್ತೀನಿ ಒಂದು ವಾರದಲ್ಲಿ ನಿಮ್ಮನ್ನ ಬೇಕದಕ ನೀನು ಇಲ್ಲಿ ಬನ್ನಿ ಏನಾಗಲ್ಲ ಬನ್ನಿ ಕುಡ್ರಿ ಬಲ್ಲಿ ಕುಂತು ಬಿಡ್ರಿ ನಿಮ್ಮದು ನಾರಾಯಣಪ್ಪ ನಾರಾಯಣಪ್ಪ ಅಂತ ಅವ್ರ ಹೆಸರು ಸೊ ಇವ್ರಿಗೆ ವಾರಿಸ್ತಾರೆ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ ಹೆಬ್ಬಾಳ ದಸರಾ ಅಲ್ಲಿ ಇಲ್ಲಿ ಮಲ್ಕೊಂಡು ಊಟ ತಿಂಡಿ ಇಲ್ಲದೆ ಸಾಕಷ್ಟು ಕಷ್ಟದಲ್ಲಿದ್ದರು ಅಂತ ಹೇಳ್ತಿದ್ದಾರೆ ಮೂರು ದಿನ ಮೂರು ದಿವಸದಿಂದ ಹೆಚ್ಚು ಕಮ್ಮಿ ಒಂದೇ ಜಾಗದಲ್ಲಿ ಮಲಗಿ ಊಟ ತಿಂಡಿ ಇಲ್ಲ ಸಾಕಷ್ಟು ವೀಕ್ ಆಗ್ಬಿಟ್ಟಿದ್ದಾರೆ ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋ ನೋಡೋ ಅಂಥವ್ರು ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಏನಪ್ಪ ಅಂದ್ರೆ ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ ಅವ್ರಿಗೆ ವಾರಸ್ತಾರ ಯಾರಾದರೂ ಇದ್ರೆ ಬಂದು ಕರ್ಕೊಂಡು ಹೋಗ್ತೀವಿ ಒಂದು ಎರಡನೇದು ಈ ರೀತಿ ಕೆಲಸ ಮಾಡೋದಿಲ್ಲ ಅದೆಷ್ಟು ಕಷ್ಟ ಅಂತ ಮಾಡದವ್ರಿಗೆ ಇಲ್ಲಿ ನೋಡ್ಕೊಳ್ತಿರೋರಿಗೆ ಅನುಭವಿಸೋರ್ ಕಷ್ಟ ಗೊತ್ತಿರತ್ತೆ ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ ಸಪೋರ್ಟ್ ಮಾಡಿ ಸೊ ಈ ಸಮಾಜ ಸೇವೆ ಬಗ್ಗೆ ತಾವೇ ಕೊಡ್ತೀವಿ ತುಂಬಾ ಕಷ್ಟ ಇದೆ ಸಮಾಜ ಸೇವೆ ಮಾಡಕ್ ಆಗಲ್ಲ ಇರೊಬ್ರು ಇವ್ರೊಬ್ಬರು ಕರ್ಕ ಬರೋ ಕರ್ಕೊಂಡ್ರು ಎರಡವ್ರಿಗೆ ಕರ್ಕವರ್ಕ್ ಸುಸ್ತಾಗಿದೆ ಅಂತ ಇಷ್ಟ ಸಾಕ್ತಾ ಇದ್ರೆ ಅಂದ್ರೆ ನಮಗೆ ದೇವರನ್ನ ಖುಷಿ ಆಗುತ್ತೆ ಬರಬೇಕು ಅಂತ ಟೈಮ್ ಇರಲಿಲ್ಲ ಬರೋಕೆ ಈ ಕಾರಣಕ್ಕೋಸ್ಕರ ಬರ್ಬೇಕಾಗುತ್ತೆ ಇವತ್ತು ಒಳ್ಳೆ ಕೆಲಸ ಮಾಡಿದೀರಾ ದೇವ್ರು ಒಳ್ಳೇದ್ ಮಾಡ್ಲಿ ಆಯುಷ್ ಆರೋಗ್ಯ ಕೊಡ್ಲಿ ನಿಮ್ಮಂತ ನೀವೇನ್ ಹೇಳ್ತೀರಿ ಆರು ಸಾವಿರದು ಸಾವಿರ ನೋಡ ನೋಡಬೇಕು ನನಗೆ ಟೈಮ್ನಲ್ಲಿ ನಿಮ್ಮ ಕಣ್ಣಲ್ಲಿ ಗೊತ್ತಾಗಿದ್ದೆ ಹೇಳೋಕ್ಕೆ ಆಗಲ್ಲ ತ್ಯಾಂಕ್ ಯು ನೀವೇನು ಹೇಳ್ತೀರಾ ಸರ್ ನೀವು ಒಬ್ಬರನ್ನ ಎತ್ಕೊಂಡು ಅಲ್ಲಿಂದ ಬಂದಿದ್ದೇ ಸುಸ್ತಾಗಿರಿ ಇಷ್ಟು ಮೂರು ಜನ ಮೇಲೆ ಸಾಕ್ತ ನೂರು ಇಪ್ಪತ್ತೇಳು ಜನ ಇಪ್ಪತ್ತೇಳು ಜನ ಸಾಕ್ತಿ ಇರೋದು ನೀವು ದೇವ್ರಿಗೆಂತ ಥ್ಯಾಂಕ್ ಯು ಥ್ಯಾಂಕ್ ಯು ಬ್ರದರ್ ಇದು ನಾವು ಈಗ ಅವ್ರ ನಿಮ್ಮನ್ನ ಕಷ್ಟಪಟ್ಟು ಕರ್ಕೊಂಡ್ಬಂದವ್ರೆ ಇವತ್ತಿನ ಕಾಲದಲ್ಲಿ ಎತ್ತಪ್ಪ ಅಂದಿರೇ ರೋಡಲ್ಲಿ ಬಿಟ್ಟೋಗ ಕಾಲ ಅಂತಂದ್ರೆ ನೀವ್ ಯಾರಂತ ಗೊತ್ತಿಲ್ಲ ಅಂದ್ರೂ ಆಟೋದಲ್ಲಿ ಕೂರಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಬಂದವ್ರೆ ಆ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ಏನೋ ಕರ್ಕೊಂಡ್ಬಂದವ್ರ ಅವ್ರಿಗೆ ಏನ್ ಹೇಳ್ತೀರಾ ಏನು ಹೇಳಿ ಆಸೀ ಹೇಳ್ಕೊಂಡೋಗಿ ಆಶೀರ್ಬೇಕು ಅಂದ್ರ ಇಷ್ಟೆಲ್ಲ ಹೆಲ್ಪ್ ಮಾಡೋದು ಅವ್ರಿಗೆ ಏನ್ ಹೇಳ್ತೀರಾ ನೀವು ಆಶೀರ್ವಾದ ಮಾಡ್ಬಿಡ್ತೀನಿ ಒಳ್ಳೇದಾಗ್ಲಿ ಅಂತ ದೇವರಿದ್ದಾನೆ ಒಳ್ಳೇದಾಗ್ಲಿ ಸರ್ ಥ್ಯಾಂಕ್ ಯು ಕೆಲಸ ಅವರು ಮಾಡಿದ್ದೀರಾ ತಿಂಗಳಿಗೆ ಇರಲಿ ಹಾ ರೆಡಿ ಮಾಡೋಣ ಸ್ನೇಹಿತರ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜೈ ಕರ್ನಾಟಕ ಮಾತೆ ಶನೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಇವತ್ತು ನಾವು ಸಮಾಜ ಸಮಾಜಮುಖಿ ಕೆಲಸಗಳಿಗೆ ಶ್ರೀ ಧರ್ಮಚನೇಶ್ವರ ಸ್ವಾಮಿಯವರ ಆಶೀರ್ವಾದ ಎಷ್ಟು ಮುಖ್ಯನೋ ಹಾಗೆ ಕರ್ನಾಟಕದ ಪ್ರತಿಯೊಬ್ಬರು ಆಶೀರ್ವಾದ ಕೂಡ ತುಂಬಾ ಮುಖ್ಯ ಹಾಗೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದನೂ ಮುಖ್ಯ ನಮಗೆ ಸೊ ಪ್ರತಿಯೊಬ್ಬರಿಗೆ ಒಳ್ಳೇದಾಗ್ಲಿ ಈ ರೀತಿ ಕಷ್ಟದಲ್ಲಿರ್ತಕ್ಕಂಥವ್ರು ಯಾರೇ ಇದ್ರು ಕೂಡ ಕರ್ಕೊಂಡು ಬನ್ನಿ ಖಂಡಿತವಾಗ್ಲೂ ನಾವು ಸಹಾಯ ಮಾಡ್ತೀವಿ ಯಾಕಂತ ಹೇಳಿದ್ರೆ ಅಲ್ಲಿ ಬಿದ್ದಿದ್ದಾರೆ ಇಲ್ಲಿ ಬಿದ್ದಿದ್ದಾರೆ ಅಂತ ಹೇಳೋದಕ್ಕಿಂತ ಇವ್ರು ಮಾಡಿದಂಥ ಸಹಾಯವನ್ನು ನೀವು ಒಂದಿನ ಮಾಡಿ ಅದರ ಅನುಭವ ನಿಮಗೂ ಅರ್ಥ ಆಗುತ್ತೆ ಗೊತ್ತಾಗತ್ತೆ ಜೊತೆಗೆ ಒಬ್ಬರ ಪ್ರಾಣವನ್ನು ರಕ್ಷಣೆ ಮಾಡಿದಂಥ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ ಎಲ್ಲರೂ ಒಳ್ಳೇದಾಗ್ಲಿ ಜೈ ಇನ್ ಜಯಕಂತ ಕ ಮಾತೆ ಸನೇಶ್ವರ ಅವಳಿ ನಮಸ್ಕಾರ